ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಳಗಾವಿಯ ಶೆಟ್ಟಿಗಲ್ಲಿಯ ರಹವಾಸಿ ಅರುಣ್ ಕೋಪರ್ಡೆ ಮೃತಪಟ್ಟಿದ್ದಾರೆ. ಅರುಣ್ ಕೋಪರ್ಡೆ ಇವರ ಪತ್ನಿ ಕಾಂಚನಾ ಕೋಪರ್ಡೆಗೆ ಗಾಯವಾಗಿ ಪ್ರಯಾಗ್ರಾಜ್ನ ಆಸ್ಪತ್ರೆಯೊಂದರಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಕಾಲ್ತುಳಿತದಲ್ಲಿ ಬೇರೆ ಬೇರೆಯಾಗಿದ್ದಾರೆ. ಅರುಣ್ ಒಂದು ಆಸ್ಪತ್ರೆಯಲ್ಲಿ, ಕಾಂಚನಾ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಆದರೆ ಅರುಣ್ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾರೆ. ಮೃತ ಅರುಣ್ ಕೋಪರ್ಡೆ ಮನೆಗೆ ಶಾಸಕ ಆಶಿಫ್ ಶೇಠ್ ಭೇಟಿ ನೀಡಿ ಸಾಂತ್ವನವನ್ನ ಹೇಳಿದರು. ಈ ಸಂದರ್ಭದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಇಲ್ಲಿಂದ ಒಂದು ಶಿವಾಜಿನಗರ್ ಮತ್ತು ಇಲ್ಲಿಂದ ಒಂದು ಎರಡು ಡೆತ್ ಆಗಿದೆ. ಡಿ ಸಿ ಸಾಹೇಬ್ ಜೊತೆ ನಾ ಮಾತಾಡಿದ್ದೆ. ಡಿ ಸಿ ಸಾಹೇಬರು ಒಂದು ಸ್ಪೆಷಲ್ ಡಿ ಸಿ ಹರ್ಷಲ್ ಸಾಹೇಬ್ರಿಗೆ ಮತ್ತು ಇನ್ನೇ ಒಂದು ಸೀನಿಯರ್ ಪೊಲೀಸ್ ಆಫೀಸರ್ಗೆ ಅಲ್ಲೇ ಕಳಿಸ್ಕೊಡಾಕತ್ತಾರು ಪ್ರಯಾಗರಾಜ್ಗೆ. ಅಲ್ಲಿ ಬಾಡಿ ತೊಗೊಂಡು ಬರಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದಾರೆ ಅವರು. ಮತ್ತು ನಾ ಜಿಲ್ಲಾ ಸಚಿವರ ಜೊತೆನೂ ಮಾತಾಡಿದ್ನಿ ಈಗ ನಾನು ಮತ್ತು ತಹಶೀಲ್ದಾರ್ ಸಾಹೇಬ್ ಕೂಡ. ಒಂದು ಈಚ್ ಡೆತ್ಗೆ ಸಿ ಎಂ ರಿಲೀಫ್ ಫಂಡ್ಲಿಂದ ಒಂದು ಎರಡೆರಡು ಲಕ್ಷದ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಾಹೇಬರು, ಜಿಲ್ಲಾ ಸಚಿವರು ಅವ್ರು ಕೊಡ್ತೀನಿ ಅಂದರೆ ಅನೌನ್ಸ್ ಮಾಡಿದ್ದಾರೆ. ಅದು ಫ್ಯಾಮಿಲಿಗೆ ಮುಂದೆ ಹೆಲ್ಪ್ ಆಗ್ತೈತಿ ಅದು. ಅದ್ರ ಸಲುವಾಗಿ ಅಮೌಂಟ್ ಏನು ರಿಲೀಫ್ಗೆ ಸಿಗ್ತೈತೆ, ಅದು ಲೈಫ್ ಪೇಕ್ಷೆ ಜಾಸ್ತಿ ಇಲ್ಲ, ಬಟ್ ಸ್ಟಿಲ್ ಒಂದು ಮುಂದೆ ಲೈಫ್ ಹೋಗ್ಲಿಕ್ಕೆ ಒಂದು ಸಹಾಯ ಆಗಲಿ ಹಂಗೆ ಮಾಡಿಕೊಡ್ತಾರೆ ಅವರು.
Sankalpa Shinde, K N N Kannada news, Belagavi.